ಈಗ ಅಂದ್ರೆ ಈಗ ಇಮಿಡಿಯೇಟ್ ಆಗಿ ಶರಣಾಗಬೇಕು ಅನ್ನುವಂಥ ಸೂಚನೆ ಸಿಕ್ಕಿದೆ. ಅದಕ್ಕೆ ಟೈಮಿಂಗ್ಸ್ ಏನಾದರೂ ಇರುತ್ತಾ, ಇಷ್ಟು ಗಂಟೆ ಒಳಗಡೆನೆ ಅಂತ? ಯಾಕಂದ್ರೆ ದರ್ಶನ್ ಸಿನಿಮಾ ಶೂಟಿಂಗ್ ಅಲ್ಲಿ ಬ್ಯುಸಿ ಇರ್ತಾರೆ, ಇನ್ನೊಂದು ಮತ್ತೊಂದು ಕಾನೂನು ಅವ್ರು ಏನಾದರೂ ರೀಸನ್ಸ್ಗಳನ್ನ ಹೇಳೋದಕ್ಕೆ ಅವಕಾಶ ಇರತ್ತಾ? ಕಾನೂನಾತ್ಮಕವಾಗಿ ಅವರಿಗೆ ಇವತ್ತು ಒಂದಿನಕ್ಕೆ ಏನಾದರೂ ಆಪ್ಷನ್ಸ್ಗಳಿರುತ್ತಾ ಅಥವಾ ಇಮಿಡಿಯೇಟ್ ಆಗಿ ಇವತ್ತೇ ಇಷ್ಟು ಗಂಟೆ ಒಳಗಡೆನೆ ಶರಣಾಗಬೇಕು ಅನ್ನೋದ್ರ ಏನಾದರೂ ಇರುತ್ತಾ ಸಂತೋಷ್?
ತತ್ಕ್ಷಣ ಅಂತೇಳಿ ಸುಪ್ರೀಂ ಕೋರ್ಟ್ ಕೋರ್ಟ್ ಅನ್ನ ಮಾಡಿರುವಂತದ್ದು. ಅವರು ಏನು ಆ ತೀರ್ಪನ್ನ ನೀಡುವಂತ ಸಂದರ್ಭದಲ್ಲಿ ತತ್ಕ್ಷಣ ಅಂದ್ರೆ ಈಗ ಎಲ್ಲೇ ಇದ್ರೂ ಕೂಡ ಆತ ತಕ್ಷಣವಾಗಿ ಪೊಲೀಸರನ್ನ ಸಂಪರ್ಕವನ್ನು ಮಾಡ್ಬೇಕಾಗತ್ತೆ, ಇಲ್ಲ ನೇರವಾಗಿ ಪೊಲೀಸ್ ಠಾಣೆಗೆ ಹೋಗಿ ಈತ ಸರೆಂಡರ್ ಆಗ್ಬೇಕಾಗತ್ತೆ. ಸರೆಂಡರ್ ಆಗದೆ ಹೋದ್ರೆ ಪೊಲೀಸರು ಯಾವುದೇ ಕ್ಷಣದಲ್ಲಿ ಹೋಗಿ ಈತ ಎಲ್ಲೇ ಇದ್ರು ಕೂಡ ಅಲ್ಲಿಂದ ಅಲ್ಲಿಂದ ಆತನ್ನ ಬಂಧಿಸಿ ಕರ್ಕೊಂಡ್ ಬರುವಂತ ಸಾಧ್ಯತೆಗಳೆಲ್ಲ ಇರುವಂತದ್ದು. ಈಗಾಗಲೇ ತೀರ್ಪು ಹೊರಬಿದ್ದಿದೆ. ತೀರ್ಪು ಹೊರಬಿದ್ದ ಬೆನ್ನಲ್ಲೇ ಅವರ ವಕೀಲರು ದರ್ಶನ್ಗೆ ಮಾಹಿತಿಯನ್ನ ಕೊಟ್ಟಿರುವ ಸಾಧ್ಯತೆಗಳು ಇರ್ಬೋದು. ಇಲ್ಲ ಇವತ್ತು ಸುಪ್ರೀಂ ಕೋರ್ಟ್ ನಲ್ಲಿ ತನ್ನ ಪ್ರಕರಣದ ಆ ಜಡ್ಜ್ಮೆಂಟ್ ಅಂದ್ರೆ ಜಾಮೀನು ರದ್ದಾಗುತ್ತಾ ಇಲ್ವಾ ಅನ್ನೋದ್ರ ಬಗ್ಗೆ ಅವ್ರಿಗೂ ಕೂಡ ಸಾಕಷ್ಟು ಕುತೂಹಲ ಇರುತ್ತೆ. ಹೀಗಾಗಿ ಮನೆಯಲ್ಲೇ ಇದ್ಕೊಂಡು ಈ ಬಗ್ಗೆ ದರ್ಶನ್ ಕೂಡ ಮಾಹಿತಿಯನ್ನ ತೆಗೆದುಕೊಳ್ತಾ ಇದ್ರು ಅನ್ನೋ ಮಾಹಿತಿ ಇರುವಂತದ್ದು. ಸದ್ಯ ಆರ್ ಆರ್ ನಗರ ಮನೆಯಲ್ಲಿ ದರ್ಶನ್ ಇದ್ದಾರೆ ಅನ್ನೋ ಮಾಹಿತಿ ಲಭ್ಯವಾಗ್ತಾ ಇದೆ. ಸೊ ಈ ಒಂದು ಸುಪ್ರೀಂ ಕೋರ್ಟ್ ನ ತೀರ್ಪು ಬಂದ ಬೆನ್ನಲ್ಲೇ ಆತ ಹೋಗಿ ಸರೆಂಡರ್ ಆಗ್ಬೇಕಾಗುತ್ತೆ. ಇಲ್ಲ ಪೊಲೀಸರು ಕೂಡ ಈಗಾಗ್ಲೇ ನಿನ್ನೆಯಿಂದನೇ ಆರು ಅಂದ್ರೆ ಯಾವುದೇ ಆರೋಪಿ ಆದ್ರೂ ಕೂಡ ಇಂತಹ ಪ್ರಕರಣಗಳಲ್ಲಿ ಹೊರಬಂದ ಬಳಿಕ ಅವರು ಆರೋಪಿಯ ಪ್ರತಿ ಚಲನವನ್ನು ಕೂಡ ತನಿಖಾಧಿಕಾರಿಗಳ ತಂಡ ಗಮನಿಸ್ತಾ ಇರುತ್ತೆ. ಈಗಾಗಲೇ ಪವಿತ್ರ ಗೌಡ ಇರ್ಬೋದು, ದರ್ಶನ್ ಇರ್ಬೋದು, ಇತರ ಐದು ಜನ ಆರೋಪಿಗಳ ಬಗ್ಗೆ ಈಗಾಗಲೇ ಒಂದು ಹದ್ದಿನ ಕಣ್ಣನ್ನ ಇಟ್ಟಿರುವಂತದ್ದು. ಅವರ ಪ್ರತಿ ಮೂವ್ಮೆಂಟ್ಸ್ ಗಳನ್ನು ಎಲ್ಲವನ್ನೂ ಕೂಡ ತನಿಖಾಧಿಕಾರಿಗಳ ತಂಡ ಅಬ್ಸರ್ವ್ ಮಾಡ್ತಾ ಇದೆ. ತಕ್ಷಣ ಬಂದು ಅವರು ಮನೆಯಲ್ಲೇ ಇದ್ದು ಇವರೇನಾದ್ರೂ ಸರೆಂಡರ್ ಆಗ್ಲಿಲ್ಲ ಅಂತ ಹೇಳಿದ್ರೆ ಪೊಲೀಸರ ಮನೆಗೆ ಹೋಗಿ ಆರೋಪಿಗಳನ್ನ ಬಂಧಿಸಿ ಕರ್ಕೊಂಡ್ಬರುವ ಸಾಧ್ಯತೆ ಇರುತ್ತೆ. ಇಲ್ಲ ಇವರು ಇಲ್ಲಿಂದ ಎಸ್ಕೇಪ್ ಆಗಿ ತಪ್ಪಿಸ್ಕೊಳ್ಳುವ ಪ್ರಯತ್ನಗಳೇನಾರ ಆಗುತ್ತಾ? ಇಲ್ಲ ಈಗಾಗಲೇ ನಾವು ಬೇರೆ ಬೇರೆ ಪ್ರಕರಣಗಳನ್ನು ನೋಡಿದಾಗ ದೇಶ ಬಿಟ್ಟು ಹೋಗಿರುವಂತ ಪ್ರಕರಣಗಳನ್ನು ಕೂಡ ನಾವು ನೋಡಿದ್ವಿ. ಹೀಗಾಗಿ ಇಲ್ಲಿಂದ ತಪ್ಪಿಸ್ಕೊಳ್ಳೋಕೆ ಏನಾದ್ರು ಯತ್ನಗಳಾಗುತ್ತಾ ಅನ್ನೋದು ನೋಡ್ಬೇಕಾಗುತ್ತೆ. ಒಂದ್ ವೇಳೆ ಇವ್ರೇನಾದ್ರೂ ಸರೆಂಡರ್ ಆಗದಿದ್ರೆ ಪೊಲೀಸರು ಹೋಗಿ ಅವ್ರನ್ನ ಮತ್ತೆ ಈ ಹಿಂದೆ ಹತ್ಯೆ ಮಾಡಿದಂತ ಸಂದರ್ಭದಲ್ಲಿ ಮೈಸೂರಿನಲ್ಲಿ ಯಾವ ರೀತಿಯಾಗಿ ಜೀಪನ್ನ ಹತ್ತು ಅಂತೇಳಿ ನೀನ ಹತ್ತಿತಿಯಲ್ಲ ನಾವು ಕರ್ಕೊಂಡ್ ಬರ್ಬೇಕಂತೇಳಿ ವಾರ್ನ್ ಮಾಡಿ ತನ್ನ ಬಂಧನವನ್ನ ಮಾಡಿ ಕರ್ಕೊಂಡ್ ಬಂದಿದ್ರು. ಅದೇ ರೀತಿಯಾಗಿ ಈಗಲೂ ಕೂಡ ಮಾಡೋ ಸಾಧ್ಯತೆ ಇರುತ್ತೆ. ಹೀಗಾಗಿ ದರ್ಶನ್ ಮೋಸ್ಟ್ಲಿ ಎಲ್ಲಾ ಬೆಳವಣಿಗೆಗಳು ನೋಡಿದ್ರೆ ಯಾವುದೇ ಮಾತನಾಡದೆ ಬಂದು ಆತನೇ ಒಂದು ಪೊಲೀಸರ ಮುಂದೆ ಶರಣಾಗುವ ಎಲ್ಲಾ ಸಾಧ್ಯತೆ ಇರುವಂತದ್ದು ನೀತಿ.
ಸಂತೋಷಿನ ಈ ಪ್ರಕರಣವನ್ನ ನಾವು ಮೊದಲ ದಿನದಿಂದ ಸೂಕ್ಷ್ಮವಾಗಿ ಗಮನಿಸಿದಾಗ ನಿಜವಾಗ್ಲೂ ಇದನ್ನ ಸರ್ಕಾರದ ಗೆಲುವು ಅಂತ ಕೂಡ ಕರಿಬಹುದು, ಹಾಗೆ ಪೊಲೀಸ್ ಇಲಾಖೆಯ ಗೆಲುವು ಅಂತ ಕೂಡ ಕರಿಬಹುದು. ಯಾಕಂದ್ರೆ ಈ ಪ್ರಕರಣ ಮೊದಲಿಗೆ ಬ್ರೇಕ್ ಆದಾಗ ಒಬ್ಬ ದೊಡ್ಡ ಸೆಲೆಬ್ರಿಟಿಯ ಹೆಸರನ್ನ ಇಲ್ಲಿ ಕೇಳ್ತಾ ಇದ್ದ ಹಾಗೇನೆ ಸಾಕಷ್ಟು ಪರ ವಿರೋಧದ ಚರ್ಚೆಗಳಾಗಿತ್ತು, ಒಂದಷ್ಟು ಚಾಲೆಂಜಸ್ಗಳು ಕೂಡ ಇದ್ವು, ಸಾಕ್ಷಿಗಳನ್ನ ಪ್ರೂವ್ ಮಾಡೋದ್ರಲ್ಲಿ ಟೆಕ್ನಿಕಲ್ ಎವಿಡೆನ್ಸ್ಗಳನ್ನ ಮುಂದಿಡೋದ್ರಲ್ಲೂ ಕೂಡ ಒಂದಷ್ಟು ಸವಾಲುಗಳು ಇದ್ವು. ಈ ಇಡೀ ಪ್ರಕರಣವನ್ನ ಭೇದಿಸಿದ ರೀತಿ, ಇಡೀ ಪ್ರಕರಣ ನಡೆದು ಬಂದಂತ ಹಾದಿಯನ್ನ ನೋಡಿದಾಗ ಇದು ಹೇಗೆ ನಾವು ಸರ್ಕಾರಕ್ಕೆ ಗೆಲುವು ಅಥವಾ ಇದೊಂದು ಪೊಲೀಸ್ ಇಲಾಖೆಗೆ ಗೆಲುವು ಅಂತ ಅನ್ಸುತ್ತೆ ಅಂತ ಸಂತೋಷ್?
ನಿತ್ಯ ಏನಂತ ಹೇಳಿದ್ರೆ, ಇಡೀ ಇನ್ಸಿಡೆಂಟ್ ಆದ ಬಳಿಕ ಸಾಕಷ್ಟು ಸೂಕ್ಷ್ಮ ಅಂದ್ರೆ ಸರ್ಕಾರ ಕೂಡ ಪ್ರಕರಣದ ಯಾವುದೇ ಒತ್ತಡಕ್ಕೆ ಮಣಿಯದೆ ಸೊ ಈ ಪ್ರಕರಣದಲ್ಲಿ ಆರೋಪಿಗಳನ್ನ ಬಂಧಿಸಬೇಕು, ಪ್ರಕರಣವನ್ನು ದಾಖಲಿಸಬೇಕು ಅಂತೇಳಿ ಸೂಚನೆಯನ್ನು ಕೊಟ್ಟಿತ್ತು. ಅದರಂತೆ ಈ ಪ್ರಕರಣವನ್ನ ಈಗಾಗಲೇ ಸುಪ್ರೀಂ ಕೋರ್ಟ್ ಏನು ಆರೋಪಿಗಳನ್ನ ಬಂಧಿಸಲಿಕ್ಕೆ ಆದೇಶವನ್ನು ಕೊಟ್ಟಿರೋದು ಒಂದು ಕಡೆ, ಮತ್ತೊಂದು ಕಡೆ ಇವತ್ತಿನ ತೀರ್ಪಿದೆಯಲ್ಲ, ಈ ತೀರ್ಪು ಇಡೀ ದೇಶಕ್ಕೆ ಒಂದು ರೀತಿಯ ಮಾದರಿ ಆಗುತ್ತೆ. ಅದರ ಜೊತೆಗೆ ಇದೊಂದು ಲ್ಯಾಂಡ್ ಮಾರ್ಕ್ ರೀತಿ ನೀಡಿರುವಂತಹ ಒಂದು ಆ ತೀರ್ಪು ಅಂತ ಹೇಳಲಾಗ್ತಾ ಇರುವಂತದ್ದು. ಈ ತೀರ್ಪನ್ನ ದೇಶದ ಎಲ್ಲಾ ನ್ಯಾಯಾಲಯಗಳು ಕೂಡ ಗಮನಿಸಬೇಕು ಅಂತ ಹೇಳಿ ಕೂಡ ಸೂಚನೆ ನೀಡ್ತಾ ಇರುವಂತದ್ದು. ಇದೊಂದು ಲ್ಯಾಂಡ್ ಮಾರ್ಕ್ ತೀರ್ಪು ಅಂತಾನೂ ಕೂಡ ಸುಪ್ರೀಂ ಕೋರ್ಟ್ ಹೇಳ್ತಾ ಇರುವಂತದ್ದು. ಇನ್ನು ಮುಂದೆ ಯಾವುದೇ ಫೋಟೋ ಈ ರೀತಿಯಾಗಿ ಕಂಡು ಬಂದಿದ್ದೆ ಆದ್ರೆ ಸೊ ಇವೆಲ್ಲವನ್ನು ಕೂಡ ಗಮನದಲ್ಲಿ ಇಟ್ಕೊಂಡು ತೀರ್ಪನ್ನ ಕೊಡಬೇಕಾಗುತ್ತೆ ಅಂತ ಹೇಳಿ ಕೂಡ ಈಗಾಗಲೇ ಸೂಚನೆಯನ್ನು ಕೂಡ ನೀಡಿರುವಂತದ್ದು. ಹೀಗಾಗಿ ಇಡೀ ಪ್ರಕರಣದಲ್ಲಿ ಈ ರಾಜ್ಯ ಸರ್ಕಾರ ತೆಗೆದುಕೊಂಡಂತ ನಿಲುವುಗಳಿರ್ಬೋದು, ಇಲ್ಲ ತನಿಖಾಧಿಕಾರಿಯ ಒಂದು ಶ್ರಮತೆ ಏನಿದೆ ಅದಿರ್ಬೋದು, ಇವೆಲ್ಲವನ್ನು ಕೂಡ ನಾವಿಲ್ಲಿ ಗಮನಿಸಬೇಕಾಗತ್ತೆ. ಒಂದೇ ಯಾವುದೇ ಹಂತದಲ್ಲೂ ಪೊಲೀಸರು ನಿರ್ಲಕ್ಷ್ಯವನ್ನ ಮಾಡಿದ್ದೇ ಆಗಿದ್ರೆ ಇಡೀ ಪ್ರಕರಣದಲ್ಲಿ ಆರೋಪಿಗಳೆಲ್ಲರೂ ಕೂಡ ತಪ್ಪಿಸ್ಕೊಳ್ಳುವಂತ ಸಾಧ್ಯತೆಗಳಿತ್ತು. ಮತ್ತೆ ದರ್ಶನ್ಗೆ ಅವನದೇ ಆದ ಫ್ಯಾನ್ ಫಾಲೋವರ್ಸ್ ಗಳಿರುವಂತದ್ದು, ರಾಜಕೀಯ ನಾಯಕರುಗಳ ಸಂಪರ್ಕ, ರೌಡಿ ಶೀಟರ್ಗಳ ಸಂಪರ್ಕ, ದೊಡ್ಡ ದೊಡ್ಡ ಮಟ್ಟದ ಒಂದು ಪ್ರಭಾವ ಇದೆ. ಅದರ ಜೊತೆಗೆ ಹಣಕಾಸಿನಲ್ಲೂ ಕೂಡ ಈತ ಬಲಾಢ್ಯವಾಗಿರುವ ಹಿನ್ನೆಲೆಯಲ್ಲಿ ಈ ಪ್ರಕರಣದ ಎಲ್ಲಿ ಆರೋಪಿಗೆ ತೀರ್ಪಾಗುತ್ತೆ, ಆಗೋದಿಲ್ಲ ಅಂತ ಹೇಳಿ ಸಾಕಷ್ಟು ಜನ ಮಾತನಾಡ್ಕೊಳ್ತಾ ಇದ್ರು. ಆದ್ರೆ ಇಡೀ ಪ್ರಕರಣದ ಸುಪ್ರೀಂ ಕೋರ್ಟ್ ನ ಇವತ್ತಿನ ಆದೇಶ ನಿಜಕ್ಕೂ ಲ್ಯಾಂಡ್ ಮಾರ್ಕ್ ತೀರ್ಪು ಇದು ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ ಅಂತೇಳಿ ಸ್ವತಃ ಸುಪ್ರೀಂ ಕೋರ್ಟ್ ಹೇಳಿರುವ ಹಿನ್ನೆಲೆಯಲ್ಲಿ ಯಾವುದೇ ಪ್ರಭಾವಿ ಆರೋಪಿ ಆದ್ರೂ ಕೂಡ, ಎಂಥವನೇ ಆದ್ರೂ ಕೂಡ ದೊಡ್ಡವನೇ ಆದ್ರೆ ಕಾನೂನಿನ ಮುಂದೆ ಆತ ದೊಡ್ಡವನಲ್ಲ, ಕಾನೂನಿನ ಅಡಿಯಲ್ಲಿ ಶಿಕ್ಷೆಗೆ ಗುರಿ ಆಗಲೇಬೇಕು ಅನ್ನೋದಕ್ಕೆ ಇದೊಂದು ಪ್ರಮುಖ ಪ್ರಕರಣವಾಗಿ ಹೊರಹೊಮ್ಮುವಂಥದ್ದು. ಮತ್ತು ಇದು ಮುಂದಿನ ದಿನಗಳಲ್ಲಿ ದೇಶದಲ್ಲಿ ಇದೊಂದು ಮಾದರಿ ಪ್ರಕರಣ. ಅಂದ್ರೆ ಸಾಕಷ್ಟು ಬೇರೆ ಬೇರೆ ಪ್ರಕರಣಗಳು, ಯಾವುದೇ ಆಕ್ಟರ್ಸ್ ಗಳಿರ್ಬೋದು, ಪ್ರಭಾವಿ ವ್ಯಕ್ತಿ ಆಗಿರ್ಬೋದು, ಜನನಾಯಕ ಆಗಿರ್ಬೋದು, ಯಾರೇ ಆಗಿದ್ರು ಕೂಡ ಅಂಥವ್ರಿಗೆ ಇದೊಂದು ಮಾದರಿ ಈ ತೀರ್ಪಾಗಿ ಉಳ್ಕೊಳ್ಳುವಂಥದ್ದು ನೀತಿ.
ಫೈನ್, thank you Santosh ತಮ್ಮೆಲ್ಲ ಡೀಟೇಲ್ಸ್ಗಾಗಿ.